ಇಷ್ಟೇ ಖುಷಿ ಅದ.
ಯಾಕಂದ್ರೆ ಮನ್ಯಾಗ ದಾರು ಕುಡಿ ಸಿಗರೇಟ್ ಸೇದ್ ಗೊತ್ತಾಗಿತ್ತಿದೆ.
ಇದು ಖುಷಿ ಪಡೋ ವಿಷಯ ಐತಿ ಮಗನ.
ಯಾಕಂದ್ರೆ ನಿಮ್ಮ ಮನೆಗೆ ಹೇಳ ಬಂದಿಲ್ಲ, ದೋಸ್ತರ ಮನೆಗೆ.
ಏ ಹುಚ್ಚ, ಏ ನಿನ್ನ ಅವ್ನ್ ಮೆಟ್ಟ ಹೊಡಿತಾರ ಬೋಸಡಿಕೆ.
ಕರಿಂಡಿ ಹಚ್ಲಿ ರೀ.
ಬೇಡ, ನಾ ಖಾರ ತಿನ್ನಲ್ಲ.
ನಮ್ಮಪ್ಪ ಹೇಳ್ಯಾರ್ರಿ, ಗಂಡಸರು ಖಾರ ತಿಂತಾರಂತ.
ಅಂದ್ರೆ ನಾ ಗಂಡ್ಸಲ್ಲ?
ಗೊತ್ತಿಲ್ರಿ.
ಏನ?
ಮಿಡಿ ಉಪ್ಪಿನಕಾಯಿ ನೀಡ್ಲಿ ರೀ. ಮಿಡಿ ಉಪ್ಪಿನಕಾಯಿ.
ಅಲ್ಲ ಅಣ್ಣ, ನಾ ಬರ್ತಾಡಿ ಅಣ್ಣ.
ಎಲ್ಲಿ ಬರ್ತೀಯಪ್ಪ?
ಇಲ್ಲ, ಮಂತ್ಯಾಗ ಬರ್ತಾಡಿ ಅಣ್ಣ, ಮಂತ್ಯಾಗ ಬರ್ತ. ನಾನು ಹೊಡ್ಚ ಅಣ್ಣ, ನಾನು ಹೊಡ್ತೀನಿ.
ಬ್ಯಾಲೆ ತಮ್ಮ, ದೊಡ್ಡ ಗಾಡಿ.
ಇಲ್ಲ, ನಾನು ಹೊಡ್ಚರಿ ಅಣ್ಣ.
ಬಾರ್ಲಿ ಪಡಿ.
ಮೂವರು ಹೆಣ್ಮಕ್ಳು ಕಳ್ಸ್ಕೊಂಡು ಹೊಡ್ತೀನಿ ಅಣ್ಣ. ದ ಅಣ್ಣ.
ಅದು ಬೀಗಮ್ಮ ಬಂದ್ ಕಿತ್ತಂಗ ಐತೆ.
ಬಂದಕ್ಕ.
ಏ ತಮ್ಮ ತೈ ಬೀಗನ ರಾನ್ ಮಾಡಿ ಅಣ್ಣ. ನಾಲ್ಕಪ್ಪ ಹುಷಾರೇ, ನಾಲ್ಕು ಕಡಿಬೇಕ ಬಿಡಪ್ಪ. ಏ ಗಾಡಿ.
ಟಾಸ್ ಮಾಡಾಕತ್ತೆ ನೋಡಪ್ಪ, ಅನ್ನ ತಿನ್ನುದಿಲ್ಲ. ಬೆಳೆದೇನ್ ಕರಿಯದ?
ಕರೆದ್ ನೋಡ್ ನನಗ.
ಕರಿಯದ? ಟಾಸ್ ಮಾಡ್ತೇನೆ ನೋಡು.
ಹಾ, ಮಾಡು. ಹಾ, ನಮ್ದು ನೋಡಪ್ಪ ಬ್ಯಾಟಿಂಗ್. ನನಗೆ ಇವ್ ಇರ್ಲಿ ನೋಡ, ನನಗೆ ಇವ್ ಇರ್ಲಿ.
ಇಲ್ಲಪ್ಪ, ನೀ ಇವಂಗ್ ತಗೋ, ನಾ ಅವ್ನ್ ತಗೋತೀನಿ.
ಇವ್ ತಗೊಂಡ್ ಏನ್ ಮಾಡ್ಲಿ? ಮಕ ನೋಡ ಒಂದು.
ಏಪಾ, ಇವಂಗ ಆಡಾಕ ಬರುದಿಲ್ಲ, ನೀ ತಗೋಲೆ ಇವಂಗ. ಏ ಬಾಲಿ, ಏ, ಬಾಲಿ ಔಟ್ ಹಾಕ್ಬಿಡುದಿಲ್ಲ, ಅವಂಗ ಫೀಲ್ಡಿಂಗ್ ಮಾಡಕ್ ಬರುದಿಲ್ಲ, ಹೋಗ್ಲೆ.
ಸರ್ಲಿ, ಒಂದ್ ಬಾಲಿ.
ಬಾಲ ಔಟ್ ಹಾಕ್ಬಿಡುದಿಲ್ಲ, ನೀ ಅವ್ನ್ ಕಡೆ ಆಡ. ನೋಡಿಲ್ಲ, ಬ್ಯಾಟ್ ಬೇಕು ನನಗೆ. ಇವ್ ಬ್ಯಾಡ, ಇವ್ನ್ ಕರ್ಕೊಂಡಾಗ ಸೋಲ್ತೇನೆ ನಾ, ಇವ್ ಬ್ಯಾಡ ನನಗೆ.
ನನಗೂ ಬೇಡ, ನಾನು ಸೋಲ್ತೇನೆ.
ಹಾ, ಇವ್ ಇಟ್ಕೊ, ನೀ ಇಟ್ಕೊ, ನೀ ನಿನಗೆ ಆಡಾಕ ಬರುದಿಲ್ಲ ಬ್ಯಾಟಿಂಗ್, ನನಗೆ ಆಡಾಕ ಬರುದಿಲ್ಲ, ನೀ ಬಾಲೆ.
ನಾ ಹೇಳಕತ್ತೇನೆ, ಇವ್ ತಗೋ.
ಇಟ್ಕೊ, ನೀ ಇಟ್ಕೊ.
ನೀ ಇಟ್ಕೊಲೆ.
ಮುಖ ಹಾಕೋ, ಇವ್ ಬ್ಯಾಡ ನನಗೆ.
ಏ ಮಕ ನೋಡ್ಲಿ, ಅವ್ನು ಹೇಳಕ್ ಬರಂಗಿಲ್ಲ.
ಅವ್ನ್ ಮಗ ಮುಕ್ಕಳಾಗ ಹಂಗ ಆಡಾಕ ಬರುದಿಲ್ಲ ಅವಂಗ.
ನಾ ಆಡುದೇ ಇಲ್ಲ.
ನಾನು ಆಡುದಿಲ್ಲ.
ನಾನು ಆಡುದಿಲ್ಲ.
ನಾನು ಬರುದಿಲ್ಲ.
ಹೋಗ.
ಹೋಗ.
ಅಣ್ಣ, ನೀನು ಎಷ್ಟು ಬುದ್ಧಿವಂತ?
ನಾನು ತುಂಬಾ ಬುದ್ಧಿವಂತ ಕಣೋ. ಒಂದು ದಿನ ಏನ್ ಮಾಡಿದೆ, ತುಂಬಾ ಬುದ್ಧಿ ಓಡಿಸಿದೆ. ಅದು ಓಡಿ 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 ತುಂಬಾ ದೂರ ಹೋಯ್ತು. ಆಮೇಲೆ ಅದು ಬರ್ಲೇ ಇಲ್ಲ.
ನನ್ ಮಗನೇ.
ಹಲೋ ಸರ್, ನಾ ಇವಾಗ ಶಾಪ್ ಕ್ಲೋಸ್ ಮಾಡ್ತಿದ್ದೀನಿ, ನಾಳೆ ಬನ್ನಿ. ಹಂಗೆ ಡೋರ್ ಹಾಕೊಂಡು ಹೋಗಿ.
ಏನಂತ ಹೇಳೋಣ, ನಂಗೆ ಒಂಥರ ವಿಚಿತ್ರವಾದ ಕಾಯಿಲೆ ಇದೆ.
ಹೌದಾ? ಹಂಗಾದ್ರೆ ಅದಕ್ಕೆ ಪರಿಹಾರ ಏನಪ್ಪಾ?
ಇದಕ್ಕೆಲ್ಲ ಒಂದ್ ಪರಿಹಾರ ಇದೆ ಅಣ್ಣ. ಒಬ್ಬ ಹುಚ್ಚನ್ ಜೊತೆ ಮಾತಾಡಿದ್ರೆ ಈ ಕಾಯಿಲೆ ಪರಿಹಾರ ಆಯ್ತದಂತೆ ಕಣ. ಅದಕ್ಕೆ ನಿನ್ ಜೊತೆ ಮಾತಾಡೋಣ ಅಂತ ಅನ್ಕೊಂಡಿದ್ದೀನಿ.
ಸರಿ ಕಣಪ್ಪ, ಆಯ್ತು ಮಾತಾಡು.
ಮಚ್ಚ, ಮದ್ವೆ ಆಗ್ಬೇಕಂತ ಇದೀನಿ ಕಣ, ಒಂದು ಹುಡುಗಿ ನೋಡಿದೀನಿ.
ಹೌದಾ? ಹುಡುಗಿ ಏನ್ ಮಾಡ್ತಾಳೆ?
ಮಚ್ಚ, ಹುಡುಗಿ ಏನು ಮಾಡಲ್ಲ, ಆದ್ರೆ ಅವ್ರ ಅಮ್ಮ ಗೌರ್ಮೆಂಟ್ ಜಾಬ್ ಅಲ್ಲಿ ಇದಾರೆ. ಮಚ್ಚ, ಹುಡುಗಿನ್ ಬಿಡು, ಅವ್ರ ಅಮ್ಮನ್ ಮದ್ವೆ ಆಗು.
ಉಳಿದಿರೋ ಕಾಲುವೆ ಕೆಲಸ ನಿಮ್ಗೆ ವಹಿಸ್ಕೊಡ್ತಿದ್ದೀನಿ. ಯಾರು ಎಷ್ಟು ಒಪ್ಕೋತೀರಾ ಬೇಗ ಹೇಳ್ಬಿಡಿ.
ಸರ್, ನಾನು 2 ಲಕ್ಷ ಮುಗಿಸ್ಕೊಡ್ತೀನಿ ಸರ್.
ಏನು 2 ಲಕ್ಷನಾ? ಓಕೆ ಸರ್, ನೀವು?
ಸರ್, ನಾನು ಅಷ್ಟೇ 2 ಲಕ್ಷ ಮುಗಿಸ್ಕೊಡ್ತೀನಿ.
ಓಕೆ ಸರ್, ನೀವು?
ಸರ್, ನಾನು 3 ಲಕ್ಷ ಮುಗಿಸ್ಕೊಡ್ತೀನಿ.
3 ಲಕ್ಷನಾ?
ನಿಮ್ಗೆ 3 ಲಕ್ಷನಾ? ಬನ್ನಿಲಿ. ಅವ್ರು 2 ಲಕ್ಷ ಕೇಳಿದ್ರು, ನಿಮ್ಗೆ ಏನಕ್ಕೆ 3 ಲಕ್ಷ?
ಸರ್, ಕೆಲಸದವ್ರಿಗೆ 1 ಲಕ್ಷ, ನಂಗೊಂದ್ ಲಕ್ಷ, ನಿಮ್ಗೊಂದ್ ಲಕ್ಷ ಸರ್.
ಕೆಲಸ ಫಿಕ್ಸ್ ಆಯ್ತು ಹೊರಡಿ. ನೀವು ನಮ್ ಸ್ಕೂಲ್ ಏನಾಗದ?
ನಾವ್ ನಾವೇ ಯಾಕೆ ಡಿಸ್ಕಸ್ ಮಾಡ್ಬೇಕು? ಬನ್ನಿ, ಆಂಟಿಗೆ ಹೋಗಿ ಕೇಳೋಣ. ಆಂಟಿ, ನಿಮ್ಗೆ ಯಾವ ಹಬ್ಬ ಅಂದ್ರೆ ತುಂಬಾ ಇಷ್ಟ?
ನಂಗೆ ದೀಪಾವಳಿ ಅಂದ್ರೆ ತುಂಬಾ ಇಷ್ಟ.
ಬಂದ್ರು, ನಾನ್ ಮುಂಚೆನೆ ಹೇಳಿಲ್ವಾ ನಮ್ಮಂಗ್ ಬೆಂಕಿ ಹಚ್ಚೋದಂದ್ರೆ ತುಂಬಾ ಇಷ್ಟ ಅಂತ? ಹೌದು.
ಲೇ, ಹೆಂಗ್ ಸರಂಗ ಅಳದ್ ಬಿಡುವ ಮರ, ಏನಾಗೈತೆ ಹೇಳು?
ಹಾಕಿಲ್ಲಂದ್ರೆ ಸತ್ತೋಗ್ಬಿಡ್ತಾಣ.
ನಾ ಮುಂಚೆನೆ ಹೇಳಿದೆ ಹುಡುಗಿ ಸರಿ ಇಲ್ಲ ಅಂತೇಳಿ. ನೀ ಕೇಳ್ದೆ ನನ್ನ ಮಾತು? ಹೋಗಿ ಆಕಿ ಲವ್ ಮಾಡಿ ಕನ್ವಿನ್ಸ್ ಮಾಡಕ್ ಟ್ರೈ ಮಾಡಿ ಇಲ್ಲ?
ಮಾಡಿದ್ದಣ ಆಕಿನ. ಎಷ್ಟು ಹೇಳಿದ್ರು ಕೇಳವಲ್ಲ.
ಕೆಲಸ ಮಾಡಾಕಿ ನಂಬರ್ ಕೊಡು, ನಾ ಕನ್ವಿನ್ಸ್ ಮಾಡ್ತೀನಿ.
ಇಲ್ಲ.
ಏ, ನಾ ಮಾತಾಡಿ ಕನ್ವಿನ್ಸ್ ಮಾಡ್ತೀನಿ ಮಾರ, ನನ್ನ ಮೇಲೆ ನಂಬಿಕೆ ಐತಿಲ್ಲ ನಿಂಗ. ಆಕಿ ನಂಬರ್ ಹೇಳು, ಟೈಪ್ ಮಾಡ್ಕೊಡು ಇಲ್ಲಾಂದ್ರೆ. ಹಾಂ, ಹಲೋ ಪೂಜಾ, ರಾಂಗ್ ಡಿಸಿಷನ್ ರೀ. ಹೋಗಿ ಅಂತ ಕಂದ್ರಿ ಸೊಳ ಮಗನ್ ಹೆಂಗ್ ಲವ್ ಮಾಡ್ರಿ ನೀವು? ಅಲ್ರಿ, ಥೇಟ್ ಲೋಫರ್ ಅದನ್ರಿ ಅವ. ಊರ್ಕೊ ಅಂತ ನಿಮ್ಮ ಮರೆ ತೆಗೋತಾನ ಮಂಗನ ಮಗವ. ಹ್ಞೂ, ಆ್ಯಕ್ಚುಲಿ ನಿಮ್ಮನ್ನ ಕಂಡ್ರೆ ನಂಗೆ ತುಂಬ ಇಷ್ಟ. ತುಂಬ ದಿನದಿಂದ ನಿಮ್ಮನ್ನ ಲವ್ ಮಾಡ್ತಾ ಇದ್ದೀನಿ. ಇವತ್ತು ಸಾಯಂಕಾಲ ಭೇಟಿ ಆಗೋಣ. ಹಾಂ, ಅಲ್ಲೇ ಈಶ್ವರ್ ಪಾರ್ಕ್ನಾಗ ಇರ್ತೀನಿ. Thank you, take care, bye.
ಕೊಟ್ ಕೊಟ್ಟು ನಿಮಿಷ ಕೊಡ್ತವೆ ಇವು. ಅಪ್ಪ, ನಾನೊಂದು ಹುಡುಗಿ ಇಷ್ಟ ಪಡ್ತಾವನೆ. ಯಾರ? ಅದೇ ಅಪ್ಪ, ಪಕ್ಕದ ಮನೆ ಹುಡುಗಿ. ಆ ಹುಡುಗಿ ನಿಂಗ ತಂಗಿ ಆಗ್ಬೇಕಣಪ್ಪ. ನಂಗ್ ನಿನ್ ಮೇಲೆ ಮೊದ್ಲೇ ಅನುಮಾನ ಆಯ್ತು, ಅದಕ್ಕೆ ನಾನು ಇಷ್ಟಪಡ್ತದ ಆ ಹುಡುಗಿನ, ಆ ಫ್ರೆಂಡ್ ನ. ನೀನೇನಾದ್ರು ಒಪ್ನಿಲ್ಲ ಅಂದ್ರೆ ಅವ್ನ್ಗೆ ಹೇಳ್ಬಿಡ್ತೀನಿ ಈ ವಿಷಯ.